ಜಾಗೀರ್ದಾರ್ರೇ, ಜಾಗೀರ್ದಾರ್ರೇ,
ಓ ಡಾಕ್ಟರ್ ಸಾಹೇಬ್ರು, ಬನ್ನಿ ಬನ್ನಿ, ನಿಮ್ಮ ದಾರಿಯನ್ನೇ ಕಾಯುತ್ತಿದೆ. ಅಂದಹಾಗೆ ನಾನು ಹೇಳಿದ ಕೆಲಸ
ಸಕ್ಸಸ್.
ಶಬ್ಬಾಷ್ ಡಾಕ್ಟರ್, ಶಬ್ಬಾಷ್, ಶಬ್ಬಾಷ್ ಡಾಕ್ಟರ್, ಶಬ್ಬಾಷ್. ಈಗ ನನಗೆ ಬಹಳ ಸಂತೋಷವಾಗಿದೆ. ಈಗ ಕೇಳಿ, ನಿಮಗೆ ಹಣ ಎಷ್ಟು ಬೇಕೋ ಅಷ್ಟು ನಾನೇ ಕೊಡ್ತೀನಿ. ಇಲ್ಲಾದ್ರೆ ಒಂದು ಕೆಲಸ ಮಾಡಿ, ಬ್ಲ್ಯಾಕ್ ಚೆಕ್ ಅನ್ನೇ ಕೊಡುವೆ. ನಿಮಗೆ ಎಷ್ಟು ಬೇಕಷ್ಟು ನೀವೇ ಬರೆದುಕೊಳ್ಳಿ.
ಅರೆ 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 ಸರ್, ಅದೆಲ್ಲ ಏನೂ ಬೇಡ. ನನಗೆ ಎಷ್ಟು ಕುಡಿತೀನಂತ ಮಾತನಾಡಿರಲ್ಲ, ಅಷ್ಟು ಒಂದು ಮಾತ್ರ ಕುಡಿ ಸರ್.
ಹಾಗಾದರೆ ತೆಗೆದುಕೊಳ್ಳಿ ಐದು ಲಕ್ಷ ರೂಪಾಯಿ. ಹಾ ಡಾಕ್ಟರ್, ಇನ್ನೂ ನನ್ನ ಕೆಲಸ ಮುಗಿದಿಲ್ಲ, ಇನ್ನೂ ಒಂದು ಕೆಲಸ ಬಾಕಿ ಇದೆ. ಆದ್ರೆ ಕೆಲಸ ಈಗಲ್ಲ, ಮುಂದೆ ಹೇಳುವೆ.
ಆಯ್ತು ಜಾಗೀರ್ದಾರರೇ, ಹತ್ತು ಸುಳ್ಳು ಹೇಳುವುದು ನನಗೆ ಒಂದು ಸುಳ್ಳು ಹೇಳುವುದು ಕಷ್ಟವೇ. ನಾನೇನು ಬರ್ತೇನೆ.
ಸರಿ, ಹೋಗಿ ಬನ್ನಿ. ಅಡ್ವೊಕೇಟ್ ಅಶೋಕ್ ಕುಮಾರ್, ಈಗ ಪ್ರಾರಂಭವಾಯಿತು ನನ್ನ ಸೇಡಿನ ಸಂತು. ಒಂದೇ ಒಂದು ಡಾಕ್ಟರ್ಗೆ ಹೇಳಿದಷ್ಟು ಹಣ ಚೆಲ್ಲಿದೆ. ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತಿದೆ. ಕಿಡ್ನಿ ಫೇಲ್ ಆಗಿದೆ ಎಂದು ಸುಳ್ಳು ಹೇಳ್ಸಿ ಕಿಡ್ನಿ ತೆಗೆಸಿದೆ. ಸರಿ ಅಂತ ಕಿಡ್ನಿ ತೆಗೆಸಿ ಎರಡು ಕೋಟಿಗೆ ಮಾರಿಬಿಟ್ಟೆ. ಇಷ್ಟೇ ಸಾಲದಂತ ನಿನ್ನ ಕಿಡ್ನಿ ತೆಗೆಸಿ ಮಾರಿಬಿಟ್ಟೆ. ಆದ್ರೆ ನಿನ್ನ ತಮ್ಮನಿಗೆ ಕಿಡ್ನಿಯನ್ನು ಕೊಟ್ಟೆ ಎಂಬ ತಿಳುವಳಿಕೆ ಮುನಿಗಿರುವೆ. ಈಗ ನೀನು ನಿನ್ನ ತಮ್ಮ ಒಂದೊಂದೇ ಕಿಡ್ನಿ ಮೇಲೆ ಜೀವನ ಪರ್ಯಂತ ಬದುಕಬೇಕು.
ನಾನು ನಿನ್ಗೆ ಅವತ್ತು ಹೇಳಿದ್ದೆ, ಈ ಜಾಗಿದಾರ್ ಶನೇಶ್ವರ ಮಲಗಿದ ಗಡಸರ್ಪ ಎಂದು. ಮಲಗಿದ ಗಡಸರ್ಪಕ್ಕೆ ಬಡದೆಬ್ಬಿಸಿ ತಪ್ಪು ಮಾಡಿಬಿಟ್ಟೆ. ಈ ಘಟಸರ್ಪ ನಿನ್ನನ್ನು ಕಚ್ಚದ ಬಿಡದೆ. ಬಾ ಡಾರ್ಲಿಂಗ್ ಬಾ, ನಿನ್ನ ದಾರಿಯನ್ನೇ ಕಾಯುತ್ತಿದೆ. ಅಂದಾಗೆ ನಾನು ಹೇಳಿದ ಕೆಲಸ
ನಾನಿರೋದೇ ನಿಮಗೋಸ್ಕರ ಶನೇಶ್ವರ. ಆದ್ರೆ ಈ ಬಡಪಾಯಿನ ಮಾತ್ರ ಅರ್ಧ ದಾರಿಯಲ್ಲಿ ಕೈ ಬಿಡಬೇಡಿ. ನಿಮ್ಮ ನಾಟಕಕ್ಕೆ ಮಂಗಲ ಹಾಡಿ ಆದಷ್ಟು ಬೇಗ ನನ್ನನ್ನ ಸತಿಯನ್ನಾಗಿ ಸ್ವೀಕರಿಸಿ, ಅದೇ ನನ್ನ ಆಸೆ.
ಎಂತ ಮಾತನಾಡ್ತೀರಿ ಮಾಯ? ನನ್ನ ಹೃದಯ ಹೃದಯೇಶ್ವರಿ ನೀನು. ನಿನಗೆ ಅನ್ಯಾಯ ಮಾಡಿದರೆ ಆ ದೇವರು ಮೆಚ್ಚೋರಿ ಚಿನ್ನ. ಈಗಷ್ಟೇ ಈ ನಾಟಕಕ್ಕೆ ಈಗಷ್ಟೇ ಅಂಕ ಮುಗಿದಿದೆ. ಮೂರನೇ ಅಂಕಿನಲ್ಲಿ ಮುಕ್ತಾಯ ಮಾಡಿ ನಾಲ್ಕನೇ ಅಂಕಿನಲ್ಲಿ ನಿನ್ನನ್ನು ಮದುವೆ ಮಾಡಿಕೊಳ್ಳುವೆ. ಶಂಕರ್ಜಿ ಹೂವಿನ ಹಿಪ್ಪರಗಿ ಅವರ ನಾಟಕದಲ್ಲಿ ನಿನ್ನ ಒಂದು ಪಾತ್ರ ಆದ್ರೆ ಈ ನನ್ನ ಡ್ರಾಮಾದಲ್ಲಿ ಡಬಲ್ ರೋಲ್. ನೀನು ಸುಭಾಷನ ಹೆಂಡತಿ, ಇನ್ನೊಂದು ನನ್ನ ಪ್ರೇಯಸಿ. ಹಾ, ಮುಂದಿನ ಪ್ಲಾನ್ ಕುತಂತ್ರ ಬಗ್ಗೆ ನಿನಗೆ ಫೋನ್ ಮಾಡಿ ಹೇಳಿವೆ. ಈ ಈ ಕುತಂತ್ರ ಬಗ್ಗೆ ಈ ಅಭಿನಯವು ಯಾರಿಗೂ ತಿಳಿಯಬಾರದು. ಬಾ ರಾಜ್ ಬಾ. ಈಗ ಆಗುತ್ತಿರುವ ಆನಂದ ಅಷ್ಟಿಷ್ಟಲ್ಲ, ಮಹಾ ಆನಂದ ಅಲ್ಲವೇ ಮಾಯ?
ಹೌದೌದು. ಛೀ, ತಾಯಿನ. ನಮಸ್ಕಾರ ಅಣ್ಣ, ಕ್ಷೇಮವೇ?
ತುಂಬಾ ತುಂಬಾನೇ ಕ್ಷೇಮ. ಹಾ ಜಾಗೀರ್ದಾರರೇ, ನಿಮ್ಗೆ ಹೈಕೋರ್ಟ್ನಿಂದ ಬೇಲ್ ಸಿಕ್ಕಿದೆ. ಇನ್ನು ಮುಂದೆ ನೀವು ಹಕ್ಕಿಯಂತೆ ಹಾರಾಡಬಹುದು. ಯಾವ ಪೊಲೀಸರಿಂದಲೂ ಭಯವಿಲ್ಲ.
ಶಬಾಷ್ ಮಿತ್ರ, ಶಬಾಷ್. ಪಾರ್ಟ್ನರ್ ಅಂದ್ರೆ ನೀನು. ನಿನ್ನಂತ ಸ್ನೇಹ ಮಾಡಿದವು ನನ್ನ ಪುಣ್ಯ. ಹೇಳು ಗೆಳೆಯ, ಕೇಳು, ಕೇಳಿದ್ದೇನೆ ಕುಡಿವೆ.
ನಿನ್ನ ಹತ್ತಿರ ನಾನು ಕೇಳಿ ಪಡೆಯಬೇಕೆ? ಛೇ ಛೇ, ಅದು ನನಗೆ ಬೇಡ. ಅವಶ್ಯಕವಿದ್ದಾಗ ಯಾವಾಗಾದರೂ ಕೇಳ್ತೇನೆ. ಈಗ ಮಾತ್ರ ನನಗೇನು ಬೇಡ. ಈ ನನ್ನ ಕೆಲಸಕ್ಕೆ ಬೆಲೆ ಕಟ್ಟಬೇಡ. ನಮ್ಮ ಇಬ್ಬರ ಸ್ನೇಹ ಶಾಶ್ವತ ಆಗಿರಬೇಕಾದ್ರೆ ನಾವು ಹೀಗೆ ಇದ್ದು ಬಿಡೋಣ.
ಛೇ, ಛೇ, ಎಂತ ಮಾತನಾಡ್ತೀರಿ ಮಿತ್ರ? ನಾನು ನಿನ್ನ ಸ್ನೇಹಕ್ಕೆ ಬೆಲೆ ಕೊಟ್ಟು ಮೂರ್ಖ ನಾನಲ್ಲ. ಇಲ್ಲಿ ಬಿಡು, ಈ ಎಲ್ಲಾ ಚಿಂತೆ ಬಿಟ್ಟು ಇಲ್ಲೇ ಇದ್ದು ವಿಶ್ರಾಂತಿ ಮಾಡು.
ನೀನಿಲ್ಲದ ಸಮಯದಲ್ಲಿ ನಾನೇಗೆ ಮನೆಯಲ್ಲಿ ವಿಶ್ರಾಂತಿ ಮಾಡಲಿ? ಇದು ಸರಿಯಾಗಿರುವುದಿಲ್ಲ. ಜನರಾದರೆ ಏನನ್ಕೊಂಡಾರು?
ಓ ಮಿತ್ರ, ಜನ ಏನಾದ್ರೂ ಅನ್ಕೊಳ್ಳಲಿ, ನನ್ನ ಪ್ರಾಣ ಸ್ನೇಹಿತ ನೀನು, ನಿನ್ನ ಮೇಲೆ ಅನುಮಾನ ಪಡ್ಲಿ. ಛೇ, ನಾನು ನನ್ನ ನನಗಿಂತ ನಿನ್ನ ಮೇಲೆ ವಿಶ್ವಾಸ ಇಟ್ಟಿರುವೆ. ಅಂದಾಗೆ ಇಲ್ಲೇ ಇದ್ದು ವಿಶ್ರಾಂತಿ ಮಾಡು. ಅಲ್ಲವೇ ಮಾಯ?
ಹೌದು, ನೀವು ಹೊರಗೆ ಹೋಗಿ ಬರೋದ್ವರೆಗೂ ಅಣ್ಣ ಇಲ್ಲೇ ಇತ್ತು ವಿಶ್ರಾಂತಿ ಮಾಡ್ಲಿ.
ತಂಗಿಯ ಮಾತು ಮೀರ್ಲಕ್ಕೆ ಬರುತ್ತದೆ.
ಹಾಗನ್ನೇ ಮತ್ತೆ. ಅಲ್ಲವೇ ಮಾಯ, ಈ ನಿನ್ನ ಅಣ್ಣನಿಗೆ ಊಟ ತಿಂಡಿ ಜೊತೆಗೆ ಇತರೆ ಉಪಚಾರ ಮಾಡು.
ನೀನು ಊಟ ಮಾಡು ಮಾಡಿ ಹೋಗು ಅಂದರೆ ನಾನು ಊಟ ಮಾಡದೇ ಇರೋದಕ್ಕಾಗುತ್ತದೆ? ತುಂಬಾ ಹಸಿವಿನ ಬಂದಿರುವೆ ಅಲ್ಲವೇ ಮಾಯಾ?
ನೀವು ಬಂದಾಗ್ಲೇ ಗೊತ್ತಾಯ್ತು ನೀವು ತುಂಬಾ ಹಸಿದು ಬಂದಿದ್ದೀರಾ ಅಂತ. ಅಲ್ಲ, ಶನೇಶ್ವರ್ ನಿಮ್ಮ ಮೇಲೆ ಇಷ್ಟೊಂದು ವಿಶ್ವಾಸ ಇಡಲು ಕಾರಣವೇನು?
ಬಿಸ್ನೆಸ್ ಅಲ್ಲದೇನೆ ಒಂದು ಕೊಲೆ ಕೇಸಿನಲ್ಲಿ ಅವನಿಗೆ ನಾನು ಬೇಲ್ ಕೊಡಿಸಿದ್ದೇನೆ. ಇಲ್ಲದಿದ್ದರೆ ಜೈಲ್ ಕಂಬ ಎಣಿಸಬೇಕಾಗಿತ್ತು ಅಲ್ಲಿನ ಶನೇಶ್ವರ. ಅತಿ ಮೂರ್ಖ ವಿನಯ ಲಕ್ಷಣ ಎನ್ನಬಹುದು. ನಾನು ವಿನಯದಿಂದ ನಟಿಸಿದೆ. ನನ್ನ ಮೇಲೆ ವಿಶ್ವಾಸ ಇಟ್ಟು ಕೆಟ್ಟು ಬಿಟ್ಟ ನಿನ್ನ ಶನೇಶ್ವರ.
ವಿಶ್ವಾಸ ಇಟ್ಟವರ ಮನೆಯ ಹೆಣ್ಣಿನ ಮೇಲೆ ಕಣ್ಣು ಹಾಕುವುದು ಅನೈತಿಕ ಆಗುವುದಿಲ್ಲ.
ಯಾವುದು ಅನೈತಿಕತೆ? ನೀನು ಸುಭಾಷಿನ ಹೆಂಡತಿ ಆಗೋದು ಅನೈತಿಕತೆ ಅಲ್ಲವಾ? ತನ್ನ ಶೇಡಿಗಾಗಿ ತನ್ನ ಶೇಡಿಗಾಗಿ ಬೇರೆ ಕೊಟ್ಟಿದ್ದ ನಿನ್ನ ಶನೇಶ್ವರ. ಅಂತವನಿಗೆ ಹೆಣ್ಣಿನ ಶೀಲದ ಬಗ್ಗೆ ಕಾಳಜಿ ಇಲ್ಲ ಅಂದ ಮೇಲೆ ನಿನಗಾದ್ರೂ ತಿಳಿಯಬೇಕಾಗಿತ್ತು ನಿನ್ನ ಶೀಲದ ಬಗ್ಗೆ. ಮಾಯಾ, ಶನೇಶ್ವರ ಮೈ ಮಾರಿಕೊಂಡ ನೀನು ನಿನ್ನ ಬಯಸಿದರೆ ಇದ್ದುಲಿ ಇದ್ದುಲಿ ಮಸಿಗೆ ಬುದ್ಧಿ ಹೇಳಿದಂತೆ.
ಪ್ರಣಯ್, ಅಂತೂ ನೀವು ತುಂಬಾ ಜಾಣರು ಡಾರ್ಲಿಂಗ್.
ಬರೀ ಜಾಣರಲ್ಲ, ಮಾತಿನ ಚತುರು ಕೂಡ. ನಿಮ್ಮಂತ ಹದಿಹರಿಯದ ಹುಡುಗಿಯರಿಗೆ ಮನ್ಮಥ ರಾಜ. ಬರೇ ಮನ್ಮಥ ರಾಜನಲ್ಲ, ಸುಖ ನೀಡುವ ರವಿ ತೇಜ. ಬರೇ ಮಾತಿನಲ್ಲಿ ಕಾಲ ಕಳ್ತಿರಲೇ ಬಾರೇ ನನ್ನ ಮುದ್ದಿನ ಹುಡುಗ.
ಸಂಜೆಯ ಹಿತವಾದ ತಂಗಾಳಿಯೇ, ನಲ್ಲೆಯ ಮೃದುವಾದ ಎದೆಯ ಕೋಣೆ.
ಸಂಜೆಯ ಹಿತವಾದ ತಂಗಾಳಿ, ನಂದೆಯ ಮೃದುವಾದ ಬಿಗಿಯ ಕೂಗೆ. ಸಂಜೆಯ ಹಿತವಾದ ತಂಗಾಳಿ, ನಂದೆಯ ಮೃದುವಾದ ಬಿಗಿಯ ಕೂಗೆ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಸಂಜೆಯ ಹಿತವಾದ ತಂಗಾಳಿ, ನನ್ನದ ಮೃದುವಾದ ಬಿಗಿಯ. ಸಂಜೆಯ ಹಿತವಾದ ತಂಗಾಳಿ, ನನ್ನದ ಮೃದುವಾದ ಬಿಗಿಯ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಸಂಜೆಯ ಹಿತವಾದ ತಂಗಾಳಿ, ನಂದೆಯ ಮೃದುವಾದ ಬಿಗಿಯ ಕೂಗೆ. ನದಿಯ ಕಡಲು ಕೂಡುವಾಸೆ, ಕಡಲ ಮೋಡ ಸೇರುವಾಸೆ. ನದಿಯ ಕಡಲು ಕೂಡುವಾಸೆ, ಕಡಲ ಮೋಡ ಸೇರುವಾಸೆ. ಮೋಡಗಿರಿಯ ತುಂಬಿಸುವಾಸೆ, ತುಂಬಿ ಮಧುವ ಹೀರುವಾಸೆ. ಮೋಡಗಿರಿಯ ತುಂಬಿಸುವಾಸೆ, ತುಂಬಿ ಮಧುವ ಹೀರುವಾಸೆ.
ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ, ಬಾಬಾರೆ ಓ ಪ್ರಿಯತಮೇ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ.
ಪ್ರಣಯ್, ನಮ್ಮಿಬ್ಬರ ಈ ಕಳ್ಳ ಸಂಬಂಧ ಶನೇಶ್ವರನಿಗೆ ಮಾತ್ರ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ನಮ್ಮಿಬ್ಬರ ಪ್ರಾಣನೇ ತೆಗೆದು ಬಿಡ್ತಾನೆ.
ಆ ಚಿಂತೆ ಬಿಡು ಚಿನ್ನ, ನಾನು ಯಾರು ಗೊತ್ತೇ? ಲಾಯರ್ ಪ್ರಣಯರಾಜ್. ಅಂದ ಮೇಲೆ ಮುಗೀತು. ಶನೇಶ್ವರ್ ನಿನ್ನ ಕೈ ಕೊಟ್ಟರು ನಾನಿನ್ನ ಕೈ ಕೊಡಲಾರೆ. ನಾನು ನಾನು ನನ್ನ ಬಾಳ ಸಂಗಾತಿಯಾಗಿ ಸ್ವೀಕರಿಸುವೆ. ಆಯ್ತು ಚಿನ್ನ.